ಬೆಳಿಗ್ಗೆ ಬೆಳಿಗ್ಗೆ ಹೊರಟಿದ್ದೇವೆ ಬ್ರೇಕ್ಫಾಸ್ಟ್ ತರಲಿಕ್ಕೆ. ಈ ಬೀಚಲ್ಲಿ ಮಕ್ಕಳೆಲ್ಲ ಆಡ್ತಾ ಇದ್ದಾರೆ. ವೀಕ್ ಡೇಸ್ ಅಲ್ಲಿ ಸಹ ಇಲ್ಲಿ ಜನ ಇರ್ತಾರೆ, ಫಿಶಿಂಗ್ ಮಾಡ್ತಾ ಇಲ್ಲದ್ರೆ ಎಂತ ಸಹ ಕ್ಯಾಂಪಿಂಗ್ ಮಾಡ್ತಾ ಇರ್ತಾರೆ. ಒಮಾನಲ್ಲಿರುವ ಮಸ್ಕತ್ ಸಿಟಿ ಅಂತೂ ತುಂಬಾ ಹ್ಯಾಪನಿಂಗ್ ಆಯ್ತಾ. ಆದ್ರೆ ಇಲ್ಲಿ ಎಂತ ಗೊತ್ತುಂಟಾ, ಜನರಿಗೆ ಸ್ಟ್ರೆಸ್ ಫ್ರೀ ಅಂತೇಳಿ ಹೇಳ್ಬೋದು. ಸ್ಟ್ರೆಸ್ ಇರ್ತದೆ, ಆದ್ರೆ ದುಬೈ ಅಷ್ಟು ಅಲ್ಲ. ದುಬೈಯಲ್ಲಿ ನಮ್ಗೆ ಆಗ್ತದೆ, ಯಾರೋ ನಮ್ಮ ಹಿಂದೆ ದೂಡ್ತಿದ್ದಾರೆ, ಬೇಗ ಬೇಗ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಆಗ್ತದೆ. ಆದ್ರೆ ಇಲ್ಲಿ ಜನರು ತುಂಬಾ ಪೀಸ್ಫುಲ್ ಆಗಿ ಇರ್ತಾರೆ. ಕೆಲಸದಿಂದ ಬೇಗ ಸಹ ಬರ್ತಾರೆ. ಆರೂವರೆ ಆರು ಗಂಟೆ ಆಗುವಾಗ ಎಲ್ಲರೂ ಸಹ ಮನೆಯಲ್ಲಿ ಇದ್ದಾಗ್ತದೆ. ನನ್ನ ಗಂಡ ಆರು ಗಂಟೆಗೆ ಹೊರಟ್ರೆ ಎಂಟು ಗಂಟೆಗೆ ಬರುದು ಮನೆಗೆ ದುಬೈಯಲ್ಲಿ, ಯಾಕಂದ್ರೆ ಅಷ್ಟು ಟ್ರಾಫಿಕ್ ಇರ್ತದೆ. ಗಂಡ ಯಾವತ್ತು ಹೇಳ್ತಾರೆ, ಪೀಸ್ ಆಫ್ ಮೈಂಡ್ ಬೇಕಾ ಮಸ್ಕತ್ ಬೆಸ್ಟ್, ಹಣ ಬೇಕಾ ದುಬೈ ಬೆಸ್ಟ್. ದಿನಾಲು ನಾವು ಮ್ಯಾಂಗ್ಳೂರಿಯನ್ ರೆಸ್ಟೋರೆಂಟ್ ಅಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡ್ತಿದ್ದೇವೆ. ಇವತ್ತು ಸೌತ್ ಎಕ್ಸ್ಪ್ರೆಸ್ಗೆ ಬಂದಿದ್ದೇವೆ ಆಯ್ತಾ. ಟೇಸ್ಟ್ ಆಫ್ ಕುಡ್ಲ ಅಂತೇಳಿ ಬರ್ದಿದೆ. ಕುಡ್ಲ ನೋಡಿ ಅಂತೂ ಸೂಪರ್, ತುಂಬಾ ಖುಷಿ ಆಯ್ತು. ಎಷ್ಟು ಸಹ ಭಾಷೆ ಗೊತ್ತಿದ್ರೆ ಸಹ ನಮ್ಮ ಹುಟ್ಟಿ ಬೆಳೆದ ಊರದ್ದು ಹೆಸರು ನೋಡುವಾಗಂತೂ ಒಂದು ಬೇರೆನೆ ಫೀಲಿಂಗ್ ಅಲ್ಲ. ಓಕೆ ಓಕೆ ಈಗ ಫೀಲಿಂಗ್ ಅನ್ನು ಬದಿಗಿಟ್ಟು ಮೆನ್ಯೂ ನೋಡುವ. ಎಲ್ಲ ಮ್ಯಾಂಗ್ಳೂರಿಯನ್ ಐಟಮ್ಸ್ ಉಂಟಾಯ್ತಾ. ಸುಕ್ಕ ಇಂದ ಹಿಡಿದು ಗೀ ರೋಸ್ಟ್, ನೀರ್ ದೋಸೆ, ಫಿಶ್ ಫ್ರೈ, ನೀರ್ ದೋಸೆ, ಮಸಾಲೆ ದೋಸೆ. ಉಫ್, ಹೇಳುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು ಮಾರೆ. ಊರದವರದೇ ಹೋಟೆಲ್, ತುಂಬಾ ಖುಷಿ ಆಯ್ತು ಕುಡ್ಲ ಎಲ್ಲ ನೋಡಿ, ಫುಲ್ ಊರದು ವೈಬ್ಸ್. ಅವರ ಮೆನ್ಯೂ ಅಲ್ಲಿ ಚಪಾತಿ ಹಾಗೂ ಮೊಟ್ಟೆ ಗಸಿ ನೋಡಿ ಅಂತೂ ನಂಗೆ ಏನ ತುಂಬಾನೇ ಆಸೆ ಆಯ್ತು ತಿನ್ಲಿಕ್ಕೆ, ಅದಕ್ಕೆ ಆರ್ಡರ್ ಮಾಡಿದೆ.
ಹೇಗುಂಟಾ?
ಸೂಪರ್. ನಾನು ಚಪಾತಿ ಮತ್ತು ಮೊಟ್ಟೆ ಗಸಿ ಆರ್ಡರ್ ಮಾಡಿದೆ, ತುಂಬ ದಿನ ಆದ ಮೇಲೆ ತಿನ್ನುವ ಅಂತಲೇ ಆಯಿತು. ಒಳ್ಳೆ ಉಂಟು ಮೊಟ್ಟೆ ಗಸಿ, ಭಾರಿ ಟೇಸ್ಟಿ ಉಂಟು. ಟೇಸ್ಟಿ.
ಮಸಾಲೆ ದೋಸೆ ಬಂತು.
ಇವರು ಆ್ಯಸ್ ಯೂಶುವಲ್ ಮಸಾಲೆ ದೋಸೆ. ಒಳ್ಳೆ ಉಂಟಾ? ಉಪ್ಪಿನಕಾಯಿ ಇದು,
ಹಾಂ, ಎಲ್ಲ ಖಾರ ಚಟ್ನಿ ಶೆಜ್ವಾನ್. ಹ್ಞೂ,
ಖಾರ ಚಟ್ನಿಯಾ? ಓಕೆ ಓಕೆ
ಇನ್ನು ನೋಡಮ್ಮ ನೋಡಮ್ಮ.
ಎಂತ ಬಾರಿ ಗೊತ್ತಾಗ್ತಿಲ್ಲ.
ಟೊಮೆಟೊ ಚಟ್ನಿ.
ಹ್ಞೂ ಓಕೆ ಓಕೆ. ಸಾಂಬಾರು ಹೇಗುಂಟು?
ಹ್ಞೂ,
ಉಂಟಾ?
ಕ್ರಿಸ್ಪಿ ಕ್ರಿಸ್ಪಿ ಉಂಟು.
ಒಳ್ಳೆ ಕ್ರಿಸ್ಪಿ ಉಂಟಲ್ಲ. ಮಾತ್ರ ಎಗ್ ಮಸಾಲ ಮತ್ತು ಚಪಾತಿ ಟೆನ್ ಆನ್ ಟೆನ್ ಒಳ್ಳೆ ಉಂಟಲ್ಲ.
ಒಂದು masala dosa ಒಳ್ಳೆ.
Even masala dosa ten on ten. Filter coffee ಅಲ್ಲ, ನಾರ್ಮಲ್ ನೋಡುವ. ಚಪ್ಪೆ. ಅವರಿಗೆ ಗೊತ್ತುಂಟೇನ ನನಗೆ ಡಯಾಬಿಟೀಸ್ ಉಂಟು ಅಂತೇಳಿ. ಸಕ್ಕರೆ ಹೆಚ್ಚಾಗ್ಲಿಲ್ಲ.
ಟೋಟಲ್ ಬಿಲ್ ಒಂದು ರುಪೀಸಲ್ಲಿ ತೌಸಂಡ್ ರುಪೀಸ್ ಆಯಿತು. ವೀನಕ್ಕಗೆ ಪಾರ್ಸೆಲ್ ಹಾಗೂ ಕಿಯಾರಗೆ ಸಹ ಪಾರ್ಸೆಲ್ ತಗೊಂಡಿದ್ದೇವೆ. ಸೊ ಟೋಟಲ್ ಆಗಿ ಒನ್ ತೌಸಂಡ್ ರುಪೀಸ್ ಆಯಿತು.
ಒಟ್ರಾಸಿ ಬಿಸಿಲು ಉಂಟು, ಬಿಳಿ ಬಿಳಿ ಬರುವ ಇವತ್ತು ಬಿಸಿಲಲ್ಲಿ. ಒರಿಜಿನಲ್ ಕಲರ್ ಅಲ್ಲ, ಬಿಸಿಲು ನನ್ನನ್ನು ಬಿಳಿ ಮಾಡ್ತಾ ಉಂಟು. ಕಣ್ಣೇ ತೆರಲಿಕ್ಕೆ ಆಗ್ತಿಲ್ಲ, ಒಳ್ಳೆ ಬಿಸಿಲು ಉಂಟು. ಇಲ್ಲಿ ಅಷ್ಟು ಚಳಿ ಇಲ್ಲ ಯು ಎ ಆಗಿ, ಇಲ್ಲಿ ಸ್ವಲ್ಪ ಸೆಕೆ ಉಂಟು. ಪಾರ್ಸೆಲ್ ಎಲ್ಲ ತಕೊಂಡಾಯ್ತು ವೀಣಕ್ಕ ಹಾಗೂ ಕಿಯಾರನ್ಗೆ.
ನಮ್ಮನ್ನು ನಾವು ಹೇಗೆ ಪ್ರೀತಿ ಮಾಡ್ತೀವಿ ಹಾಗೆ ನಾವು ನಮ್ಮ ಗಾಡಿಯನ್ನು ಸಹ ಪ್ರೀತಿ ಮಾಡ್ತೇವೆ ಆಯ್ತಾ. ಯಾಕಂದ್ರೆ ಗಾಡಿಯೇ ನಮ್ಮನ್ನು ಎಲ್ಲ ಕಡೆ ಕೊಂಡೋಗುದಲ್ಲ. ಗಾಡಿ ಮಿನಿ ಕೈ ಕೊಟ್ಟರೆ ನಾವು ರೋಡಲ್ಲೇ ಬಾಕಿ ಆಗ್ತೀವಿ. ಗಾಡಿಯನ್ನು ಎಲ್ಲೆಲ್ಲಿ ಕೊಂಡೋಗ್ಲಿಲ್ಲ, ಕಲ್ಲು ಮಣ್ಣು ಮರಳು ಯಾವುದು ಟೆರೇನಲ್ಲಿ ಕೊಂಡೋಗ್ಲಿಲ್ಲ ಅಂತಿಲ್ಲ. ಅದಕ್ಕೆ ಅಡಿಯಲ್ಲೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೇವೆ. ಯಾಕಂದರೆ ಮರಳಲ್ಲಿ ಕೊಂಡೋದ ಕೂಡಲೇ ಕ್ಲೀನ್ ಮಾಡಲೇಬೇಕು, ಇಲ್ಲಾಂದರೆ ಗಾಡಿ ಬೇಗನೆ ಹಾಳಾಗ್ತದೆ. ಅದರಿಂದಾಗಿ ಫುಲ್ ವಾಶ್ ಮಾಡ್ತಿದ್ದೇವೆ. ಇಲ್ಲಿ ಫುಲ್ ವಾಶ್ ಸ್ವಲ್ಪ ಕಾಸ್ಟ್ಲಿ ಆಯಿತಾ. ಫುಲ್ ವಾಶ್ ಅಂದರೆ ಅಡಿ, ಹೊರಗೆ, ಒಳಗೆ, ಡಿಕ್ಕಿ, ಮೇಲೆ ಎಲ್ಲ ಸೇರಿಸಿ ಏಯ್ಟಿ ದಿರಮ್, ಅಂದರೆ ಊರದು one thousand nine hundred rupees ಆಯಿತು. ರಜೆ ಹೇಗೆ ಹೋಯ್ತು ಅಂತೇಳಿ ಇಲ್ಲ, ಇವತ್ತು ಲಾಸ್ಟ್ ಡೇ ಊರು ಸುತ್ತಲಿಕ್ಕೆ. ನಾಳೆ ನಾವು ಹೊರಡ್ತಿದ್ದೇವೆ ವಾಪಸ್ ಯು ಎ ಇಗೆ. ಮಸ್ಕಟ್ ಸಿಟಿ ಸಹ ಸೇಮ್ ಟು ಸೇಮ್ ಆಯ್ತಾ ನಮ್ಮ ಯು ಎ ಆಗಿ ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಕಡೆ ರೋಡ್ಸ್ ಅಂತೂ ಚಕಾಚಕ್ ಸೂಪರ್ ಆಗಿ ಉಂಟು. ಎಲ್ಲ ಕಡೆ ಗ್ರೀನರಿ, ಬಿಲ್ಡಿಂಗ್ ಮಾತ್ರ ಸೇಮ್ ಕಲರ್. ಗಲ್ಫ್ ಕಂಟ್ರಿಯಲ್ಲಿ ಎಲ್ಲ ಬಿಲ್ಡಿಂಗ್ ಸೇಮ್ ಕಲರ್. ಇವತ್ತು ನಿಮ್ಮನ್ನು ನಾನು ಬೀಚ್ ಹಾಗೂ ಇಲ್ಲಿಯ ಫೇಮಸ್ ಮಾರ್ಕೆಟ್ಗೆ ಕೊಂಡೋಗ್ತೇನೆ.
ನೋಡಿ, ಫ್ಲಾಟ್ ನೋಡಿ, ಈಗ ಲೋ ಟೈಡ್ ಅಲ್ಲ, ನೀರು ಒಳಗೆ ಉಂಟು. ಮತ್ತೆ ಅದು ಬೀಚ್ ಭಯಂಕರ ಲೋ.
ಹೌದಾ? ಎದುರವರೆಗೆ ನಡೆದುಕೊಂಡು ಹೋಗ್ಬೋದು,
ಸ್ವಲ್ಪ ಎದುರು ಸ್ವಲ್ಪ ಸ್ವಲ್ಪ ಒಳಗೆ ಹೋಗ್ಬೋದು. ಅದು
ಮಕ್ಕಳಿಗೆ ಸೇಫ್ ಅಲ್ಲ.
ರಫ್ ಸಿ.
ಎಲ್ಲ ಸಿಟಿಯಲ್ಲಿ ಒಂದು ಹ್ಯಾಪನಿಂಗ್ ಏರಿಯಾ ಇರ್ತದಲ್ಲ, ಈ ಸಿಟಿ ಅಂದ್ರೆ ಮಸ್ಕತ್ ಸಿಟಿಯ ಹ್ಯಾಪನಿಂಗ್ ಏರಿಯಾ ಅಂದ್ರೆ ಇದು.
ಒಳ್ಳೆ ಪಾಶ್ ಕಾರ್ಸ್ ಎಲ್ಲ ನೋಡ್ಲಿಕ್ಕಿದ್ರೆ ವೀಕೆಂಡ್ ಇದ್ರೆ ಸಂಜೆ ಇಲ್ಲಿ ಬರುತ್ತೆ.
ಇದು ಇಲ್ಲಿಯ ರಿಚ್ ಮ್ಯಾನ್ಸ್ ಏರಿಯಾ ಅಂತೇಳಿ ಹೇಳ್ಬೋದು. ಪಾಶ್ ಪಾಶ್ ಮನೆಗಳು ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ.
ಇದು Crowne Plaza hotel, one of the famous hotel ಇಲ್ಲಿದು. ಇಲ್ಲೆಲ್ಲ ರೆಸಾರ್ಟ್ಸ್ ಉಂಟು, ಸ್ಟೇಕೇಶನ್ಸ್ ಉಂಟು. ಎಷ್ಟು ದೂರವರೆಗೆ ನಡೆದುಕೊಂಡು ಹೋಗಿದ್ದಾರೆ ನೋಡಿ. ಈ ಬೀಚ್ ಹೆಚ್ಚು ಡೀಪ್ ಇಲ್ಲ, ಅಂದ್ರೆ ಹೈ ಟೈಡಿಗೆ ಮೇಲೆ ಬರ್ತದೆ ನೀರು. ಲೋ ಟೈಡ್ ಇರುವಾಗ ತುಂಬಾ ಎದುರವರೆಗೆ ನಡೆದುಕೊಂಡು ಹೋಗ್ಬೋದು. ನೋಡಿ, ಅವರು ಇನ್ನೂ ಸಹ ನಡೆದುಕೊಂಡು ಹೋಗ್ತಿದ್ದಾರೆ ಅಲ್ಲಿ ಸಹ. ಬ್ಯೂಟಿಫುಲ್ ಆದ ಬೀಚ್ ಇದು. ಬೀಚ್ ಹೆಸರು ಕುರುಮ್, ಕುರುಮ್ ಬೀಚ್. ನಾವು ತಿನ್ನುವಾಗ ಹೇಳ್ತೇವಲ್ಲ, ಕರುಮ್ ಕುರುಮ್ ಇತ್ತಂಡಿಯಾ ಅಂತೇಳಿ. ಅಂದ್ರೆ ಕರುಮ್ ಕುರುಮ್ ಸೌಂಡ್ ಬರ್ತಿತ್ತು, ಒಳ್ಳೆ ಕ್ರಿಸ್ಪಿ ಇತ್ತು ಚಕ್ಕುಲಿ ಅಂತೇಳಿ. ಹಾಗೆ ಇದು Qurum beach. Welcome to Qurum beach. High tide ಇರುವಾಗಂತೆ ಇಲ್ಲಿ ಕಲ್ಲುವರೆಗೆ ಬರ್ತದೆ ನೀರು ಮೇಲುವರೆಗೆ. ಈಗ ಲೋ ಟೈಡ್, ಅದರಿಂದಾಗಿ ನೀರು ತುಂಬಾ ದೂರ ಉಂಟು. ಆ ಇಲ್ಲಿವರೆಗೆ ಬರ್ತದಂತೆ ನೀರು, ಇಲ್ಲಿ ಮಲಗಿದಾರಲ್ಲ ಅಲ್ಲಿವರೆಗೆ. ಎಂತ ಅಲ್ಲ, ಇದೆಲ್ಲ ದೇವರ ಸೃಷ್ಟಿ ಅಷ್ಟೇ. ಎಷ್ಟು ಬ್ಯೂಟಿಫುಲ್ ಆದ ಸೃಷ್ಟಿ. ಮಕ್ಕಳು ಹೋಗ್ತಾರೆ, ಎದುರು ಹೋಗ್ತಾರೆ ಅಂತ ಟೆನ್ಷನ್ ಇಲ್ಲ, ಅಲ್ಲಿವರೆಗೆ ನಡೆದುಕೊಂಡು ಹೋಗ್ಬೋದು. ಬೋಟ್ ಉಂಟಲ್ಲ, ಅಲ್ಲಿವರೆಗೆ ನಡೆದುಕೊಂಡು ಹೋಗ್ಬೋದು. ಜೋರು ಮಳೆ ಬಂದಾಗ ಆ ಗುಡ್ಡೆಗಳದೆಲ್ಲ ನೀರು ಎಲ್ಲ ಕಲೆಕ್ಟ್ ಆಗಿ ಈ ಬ್ರಿಡ್ಜ್ ಅಡಿಯಿಂದ ಹೋಗ್ತದೆ. ಬ್ರಿಡ್ಜ್ ಅಡಿಯಿಂದ ಹೋಗಿ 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 ಇಲ್ಲಿ ಜಾಯಿನ್ ಆಗ್ತದೆ ಕುರುಮ್ ಬೀಚಿಗೆ. ಕರುಮ್ ಕುರುಮ್ ಬೀಚ್ ನೋಡಿ, ನೀರು ಹೋಗುದು. ಇದೆಲ್ಲ ವಾದಿದು ನೀರು, ಸ್ಪ್ರಿಂಗ್ ವಾಟರ್, ಫ್ರೆಶ್ ವಾಟರ್ ಮತ್ತೆ ಉಪ್ಪು ನೀರು ಕನೆಕ್ಷನ್ ಆಗುವ ಪ್ಲೇಸ್. ಫ್ರೆಶ್ ನೀರು ಹಾಗೂ ಉಪ್ಪು ನೀರು ಒಟ್ಟಿಗೆ ಆಗುವ ಜಾಗ ಇದು. ಎಷ್ಟು ಕ್ಲಿಯರ್ ಉಂಟು ನೋಡಿ ನೀರು ಇಲ್ಲಿ. ಸೂಪರ್ ಆದ ಜಾಗ. ರೋಡ್ ಅಂತೂ ಹ್ಯಾಪ್ನಿಂಗ್ ಅಂತ ನಾನು ಹೇಳಿದನಲ್ಲ, ರೋಡ್ ಅಂತೂ ಹ್ಯಾಪ್ನಿಂಗ್, ಬೀಚ್ ಅಂತೂ ಡಬಲ್ ಹ್ಯಾಪ್ನಿಂಗ್ ಮಾರೆ. ಎಷ್ಟು ಹ್ಯಾಪ್ನಿಂಗ್ ಅಂದ್ರೆ ಇಲ್ಲೆಲ್ಲ ಕುರ್ಚಿ ತಗೊಂಡು ಬರ್ತಾರೆ ಜನರು. ಕುರ್ಚಿ ಅಂದ್ರೆ ಚೇರ್ ಆಯ್ತಾ, ಚೇರ್ ತಗೊಂಡು ಬಂದು ಬೀಚದ್ದು ನಡುವಲ್ಲಿ ಹೋಗಿ ಕುತ್ಕೊಳ್ತಾರೆ. ಕುತ್ಕೊಂಡು ಒಳ್ಳೆಯ ವೈಬ್ ಎಂಜಾಯ್ ಮಾಡ್ತಾರೆ. ಯಾಕಂದ್ರೆ ಡೀಪ್ ಇಲ್ಲಲ್ಲ, ಟೆನ್ಷನ್ ಇಲ್ಲ. ಮಕ್ಕಳು ಆಚೆ ಓಡ್ಲಿ ಈಚೆ ಓಡ್ಲಿ ಕೈಗೆ ಸಿಗ್ತಾರೆ. ಅವರಿಗೆ ನಡೆದು ನಡೆದು ಸಾಕಾಗ್ಬೇಕಲ್ಲದೆ ಬೀಚ್ ಅಂತೂ ತುಂಬಾನೇ ದೂರ ಉಂಟು. ಲೋ ಟೈಡ್ ಇರುವಾಗ ಆರು ತಾಸಾದ ಮೇಲೆ ಹೈ ಟೈಡ್ ಸ್ಟಾರ್ಟ್ ಆಗುವಾಗ ಎಲ್ಲರೂ ಸಹ ಕುರ್ಚಿ ಮುಚ್ಚಿ ವಾಪಸ್ ಮನೆಗೆ ಹೋಗ್ತಾರೆ. ಈಗ ನಾನು ನಿಮಗೆ ಇಲ್ಲಿಯ ಅತಿ ಅಂದ್ರೆ ಅತಿ ಬಡ ಸಾರಿ ಸಾರಿ ಶ್ರೀಮಂತರ ಮನೆ ತೋರಿಸ್ತೇನೆ. ಅವರ ಮನೆ ಬಿಟ್ಟು ಸಹ ರೋಡ್ ನೋಡಿ ಅಂತ ಎಷ್ಟು ಚಂದ ಉಂಟು. ರೋಡ್ ಬಿಡಿ, ರೋಡ್ ಸೈಡಲ್ಲಿ ಹೋಗುವಾಗಲೇ ಎಷ್ಟು ಹೂವು ಉಂಟು ನೋಡಿ ಸೈಡಲ್ಲಿ. ಶ್ರೀಮಂತರ ಮಕ್ಕಳಿಗೆ ಆಡ್ಲಿಕ್ಕೆ ಒಂದು ಪಾರ್ಕ್ ಸಹ ಉಂಟು ಅವರ ಏರಿಯಾದಲ್ಲಿ. ಏರಿಯಾ ನೋಡಿ ನೋಡಿ ಹಂಪು ಬಂದದ್ದು ಗೊತ್ತೇ ಆಗಿಲ್ಲ ಮಾರೆ.
ಇಲ್ಲಿ ಅಲ್ಲಲ್ಲಿ ಹಂಪ್ ಹಾಕಿದ್ದಾರೆ. ಇನ್ನು ಮನೆ ನೋಡಿಕೊಂಡು ಬಾಯಿ ಆ ಮಾಡಿ ಎಲ್ಲೆಲ್ಲಿ ಚರಂಡಿಗೆ ಬೀಳುದು ಬೇಡ ಅಂತೇಳಿ ಜನರು ಗಾಡಿ ಸ್ಲೋ ಮಾಡಲಿ ಅಂತೇಳಿ ಎಲ್ಲ ಕಡೆ ಹಂಪ್ ಹಾಕಿ ಬಿಟ್ಟಿದ್ದಾರೆ. ಅದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಅಲ್ಲ, ಇದು ಹೈಟೆಡ್ ಪ್ಲೇಸ್, ಇಲ್ಲಿ ಫ್ಲಡ್ ಗಿಡ್
ಗುಡ್ಡೆ ಮೇಲೆ ಇರುವುದ್ರಿಂದ ಯಾವ ಫ್ಲಡ್ ಬೊಲ್ಲ ಬಂದ್ರೆ ಸಹ ಇವರಿಗೆ ಎಂತ ಎಫೆಕ್ಟ್ ಆಗುದಿಲ್ಲ, ಯಾಕಂದ್ರೆ ಗುಡ್ಡೆ ಮೇಲೆ ಇರುದು ಇವರು.
ತುಂಬಾ ಹೈಟಲ್ಲಿ.
ಹೂವ ಹೂವ ಹೂವ, ಮನೆ ಅಕ್ಕ ಪಕ್ಕ ಎಲ್ಲ ಹೂವ. ಈ ಪಾಶ್ ಏರಿಯಾಗೆ ಒಂದು ಸೈಡ್ ನೋಡಿದ್ರೆ ಫುಲ್ ಗುಡ್ಡೆ, ಇನ್ನೊಂದು ಸೈಡ್ ನೋಡಿದ್ರೆ ಕಡಲ್ ಆಯ್ತಾ. ಇವರಿಗೆ ಮನಸ್ಸು ಬಂದಾಗ ಗುಡ್ಡೆಗೆ ಸಹ ಹತ್ಬೋದು, ನೀರಿಗೆ ಸಹ ಇಳಿಬೋದು. ಕೀರ್ತನ್ ಹಾಗೂ ಲಿಸ್ವಿನ್ ಅವರು ಇದ್ದಾಗ ನಾವು ಇಲ್ಲಿ ಬರ್ತಿದ್ದೇವೆ ಈ ಪ್ಲೇಸಿಗೆ. ಅವರು ಈ ಪ್ಲೇಸನ್ನು ಸ್ವಿಟ್ಜರ್ಲ್ಯಾಂಡ್ ಆಫ್ ಮಸ್ಕತ್ ಅಂತೇಳಿ ಕರಿತಿದ್ರು. ನನಗೆ ತೋರಿಸ್ತೇನೆ ಯಾಕೆ ಸ್ವಿಟ್ಜರ್ಲ್ಯಾಂಡ್ ಆಫ್ ಮಸ್ಕತ್ ಅಂದ್ರೆ, ಎಲ್ಲಿ ನೋಡಿದ್ರೆ ಸಹ ಗ್ರೀನ್, ಒಂದು ಟೈಪ್ ಗ್ರೀನ್ ಬೆಡ್ ಆಗಿ ಭಾರಿ ಚಂದವಾದ ಒಂದು ಪ್ಲೇಸ್ ನಾನು ನಿಮಗೆ ತೋರಿಸ್ತೇನೆ. ಫುಲ್ ಗ್ರೀನರಿ, ಸೂಪರ್ ಅಲ್ಲ, ಖುಷಿ ಆಗ್ತದೆ. ಗ್ರೀನ್ ಎಲ್ಲಿದ್ರೆ ಸಹ ಖುಷಿ ಅಲ್ಲ, ಆ ಒಂದು ಫೀಲಿಂಗೇ ಬೇರೆ ಗ್ರೀನರಿ ನೋಡುವಾಗ. ನಮ್ಮ ಚಟ್ಟಿಯಲ್ಲಿ ಒಂದು ಹೂ ಬರ್ಲಿಕ್ಕೆ ನಾವು ಎಂತೆಲ್ಲ ಸರ್ಕಸ್ ಮಾಡ್ತೇವೆ ನೋಡಿ. ಇಲ್ಲಿ ನೋಡಿ ಅಂತೆ, ಒಂದೊಂದು ಗಿಡದಲ್ಲಿ ಮೂರ್ನಾಲ್ಕು ಹೂ ಮಾರೆ, ಅದು ಸಹ ಮೂರ್ನಾಲ್ಕು ಸೇಮ್ ಕಲರ್ ಅಲ್ಲ, ಬೇರೆ ಬೇರೆ ಕಲರ್ದು ಹೂ ಮಾರೆ. ಮಸ್ಕತ್ ಸಿಟಿ ಅಂತೂ ತುಂಬಾನೇ ಡೆವಲಪ್ ಮಾಡಿದ್ದಾರೆ, ನೀಟ್ ಅಂಡ್ ಕ್ಲೀನ್ ಆಯ್ತಾ, ಎಲ್ಲ ಕಡೆ neat and clean, neat and clean ಬಿಡಿ ಮಾರೆ. ಆ ಸೀನರಿ ನೋಡ್ತಾ ನೋಡ್ತಾ ಡ್ರೈವ್ ಮಾಡ್ ಮಾಡ್ತಾ ಮಾಡ್ತಾ ಉಂಟಲ್ಲ, ಫೈನ್ ಬರುದು ಸಹ ಗೊತ್ತಾಗುದಿಲ್ಲ. ಅದರಿಂದಾಗಿ ಸ್ಪೀಡನ್ನೊಂದು ನೆನಪಲ್ಲಿ ಇಟ್ಟುಕೊಂಡು ನಾವು ವ್ಯೂ ಅನ್ನು ಎಂಜಾಯ್ ಮಾಡಿಕೊಂಡು ಹೋಗಬೇಕು. Welcome to Matrah Corniche. ಇದು one of the happening place ಆಯ್ತಾ ಮಸ್ಕತಲ್ಲಿ. ಕಾರ್ನಿಷ್ ಅಂದ್ರೆ ನೀರು ಪಕ್ಕ ಒಂದು ಇರುವ ಜಾಗ ಆಯ್ತಾ. ಇದರಲ್ಲಿ ನೀವು ನಡೆದುಕೊಂಡು ಹೋಗ್ಬೋದು, ಓಡಿಕೊಂಡು ಹೋಗ್ಬೋದು, ಮಕ್ಕಳಿಗೆ ಆಡ್ಬೋದು, ಸುಮ್ಮನೆ ಚಿಲ್ ಮಾಡ್ಬೋದು. ರಾತ್ರಿಗಂತೂ ಫುಲ್ ಜಿಗ್ಗ ಮಾಡಿರ್ತಾರೆ ಆಯ್ತಾ, ಲೈಟಿಂಗ್ಸ್ ಎಲ್ಲ ಹಾಕಿ ಒಳ್ಳೆ ಜಿಗ್ಗ ಇರ್ತದೆ.
One two
ಏ,
pattern change ಆಗ್ತಾ ಇರ್ತದೆ.
ಎಲೆ ಎಲೆ ಮಗ, ಅದು ಎಲೆ ಎಲೆ, ಮೀನಲ್ಲ ಮೀನಲ್ಲ. ಹೌದಾ, ಭಾರಿ ಚಂದ ಅಲ್ಲ?
ಪ್ಯಾಟರ್ನ್ ಚೇಂಜ್ ನೋಡಿ ನೋಡಿ ನೋಡಿ,
ಓ dancing. Matrah Corniche one of the famous tourist destination ಇದು. ತುಂಬಾ ಜನ ಟೂರಿಸ್ಟ್ ಬರ್ತಾರೆ. ರಾತ್ರಿಗಂತೂ ಹೇಳುದು ಬೇಡ, ತುಂಬಾ ಲೈಟ್ಸ್ ಹಾಕ್ತಾರೆ ಇಲ್ಲಿ. ತುಂಬಾ ಜನರು ಬರ್ತಾರೆ, ಇಲ್ಲಿಯ ಲೋಕಲ್ಸ್ ಬರ್ತಾರೆ, ತುಂಬಾ ಟೂರಿಸ್ಟ್ನವರು ಸಹ ಇಲ್ಲಿ ಬರ್ತಾರೆ. ಅದು ಪೋರ್ಟಾ?
Sultan I think it look, I am not sure. I feel it Sultan cruise ಅಂತ.
ಹಾ, Sultan cruise.
Don't know.
Sultan ಅಂದ್ರೆ ಇಲ್ಲಿ ruler.
Sultan ಸುಲ್ತಾನ್ದು Yacht ಇರ್ಬೇಕು, ಅದು ದೊಡ್ಡ yacht.
ಹಾ ಹಾ ಹಾ, ಎಷ್ಟು ದೊಡ್ಡ ಉಂಟಲ್ಲ.
No idea, not sure. ಅದು ಅದು ಪೋರ್ಟ್ ನೋಡಿ.
ಇದು ಪೋರ್ಟ್, ಇಲ್ಲಿಯ ಪೋರ್ಟ್. ಯಪ್ಪಾ, ಎಷ್ಟು ಕಲ್ಲು ಹಾಕಿದ್ದಾರೆ ನೋಡಿ
ಈಗ ಲೋ ಟೈಡ್ ಅಲ್ಲ, ಎಷ್ಟು ಮೇಲೆ ನೀರು ಬರ್ತದೆ ನೋಡಿ, ಅಲ್ಲೇ ನೋಡಿ ಗೊತ್ತಾಗ್ತದೆ ನಿಮಗೆ.
ಅಲ್ಲ.
ಕಪ್ಪಾದದೆಲ್ಲ ಕಲ್ಲು ಲೆವೆಲ್ ಅಲ್ಲಿ ನೀರು ಬರ್ತದೆ.
ಓ, ಅಷ್ಟು ಮೇಲೆ ನೀರು ಬರ್ತದೆ.
ಹ್ಮ್ ಈಗ ಲೋ ಟೈಡ್ ಹಾಗೆ ಕೆಳಗೆ ಹೋಗಿದೆ.
ಹಾ, ಇವಂತೂ ದೊಡ್ಡ ದೊಡ್ಡ ಕಲ್ಲು ಅಲ್ಲ,
ಇದು ಕಾಂಕ್ರೀಟ್ ಅಲ್ಲ,
ಕಾಂಕ್ರೀಟ್ ಹಾಕಿದಲ್ಲ.
ಅದು ಇದು ನೀರು ಕಡಲ್ ಕೊರೆದಾಗದ
ಚಂದ ಕಾಣ್ತದಲ್ಲ ಮಾತ್ರ. ಮಕ್ಕಳ ಟಾಯ್ಸ್, ಈ ಜಾಯ್ನಿಂಗ್ ಇದೆಲ್ಲ ಉಂಟಲ್ಲ, ಜಾಯಿಂಟ್ಸ್ ಎಲ್ಲ ಮಕ್ಕಳು ಆಡ್ತಾರೆ, ಅದ್ರಾಗೆ ಕಾಣ್ತದೆ. ಓ, ಇಲ್ಲಿ ಚಾರ್ಜಿಂಗ್ ಕೇಬಲ್,
ಕೇಬಲ್ ತರಬೇಕಷ್ಟೇ ನೀನು.
ಹಾ ಸೋಲಾರ್ ಪ್ಯಾನೆಲ್ ಹಾಕಿ ಚಾರ್ಜಿಂಗ್ ಕೇಬಲ್ ನೋಡಿ ಇಲ್ಲಿ. ಎಂತ ಒಂದು ಐಡಿಯಾ ಅಲ್ಲ. ಪಾರ್ಕಿಗೆ ಬರುವಾಗ ಫೋಟೋ ತೆಗ್ದು ತೆಗ್ದು ಚಾರ್ಜ್ ಮಿನಿ ಖಾಲಿ ಆದ್ರೆ ಇಲ್ಲಿ ಚಾರ್ಜಿಂಗ್ ಹಾಕುದು, ಫೋನ್ ರೀಚಾರ್ಜ್ ಮಾಡುದು.
ಬಾ
ಇಲ್ಲಿ ತುಂಬಾ ಸೆಕೆ ಅಲ್ಲ, ಸೆಕೆಗಾಲದಲ್ಲಿ ಒಳ್ಳೆ ಸೆಕೆ ಇರ್ತದೆ ಗಲ್ಫ್ ಕಂಟ್ರಿಯಲ್ಲಿ.
ಬಾ ಏ
ಅದರಿಂದಾಗಿ ಸೋಲಾರ್ ಎನರ್ಜಿ ಸೋಲಾರ್ ಎನರ್ಜಿ ಒಳ್ಳೆ ಯೂಸ್ ಮಾಡ್ತಾರೆ, ಹೀಗೆ ಯೂಸ್ ಮಾಡ್ತಾರೆ ಸೋಲಾರ್ ಪ್ಯಾನಲ್ಸ್ ಹಾಕಿ. ಇಲ್ಲಿಯ ಬಸ್ ಸ್ಟಾಪ್ ನೋಡಿ, ಬಸ್ ಸ್ಟಾಪ್ ಅಲ್ಲಿ ಮ್ಯಾಪ್ಸ್ ಹಾಕ್ತಾರೆ, ಇನ್ನು ಎಲ್ಲಿ ಎಲ್ಲಿ ನಪ್ಪೆಲ್ಲುವುದು ಬೇಡ ಜನರು ಅಂತೇಳಿ, ಎಲ್ಲಿಂದ ಎಲ್ಲಿ ಹೋಗ್ಬೇಕು ಅಂತ ಹಾಕ್ತಾರೆ. ಮೇನ್ ಮೇನ್ ಪ್ಲೇಸಸ್ ಇಂಗ್ಲೀಷಲ್ಲಿ ಹಾಕಿದ್ದಾರೆ, ಉಳ್ದದೆಲ್ಲ ಪ್ಲೇಸಸ್ ಓದ್ಬೇಕಾದ್ರೆ ಸ್ವಲ್ಪ ಅರೇಬಿಕ್ ಗೊತ್ತಿರಬೇಕು. ಇದುವೇ ಸೂಕ್ ಆಯ್ತಾ, ಮತ್ರ ಸೂಕ್. ನಮ್ಗೆ ಇಲ್ಲೇ ಪಾರ್ಕಿಂಗ್ ಸಿಕ್ಕಿತ್ತು. ಸತ್ಯ ಸರ್, ನಾವು ಲಕ್ಕಿ ಲಕ್ಕಿ ಅಲ್ಲ, ಬ್ಲೆಸ್ಡ್. ಇಲ್ಲಿ ಪಾರ್ಕಿಂಗ್ ಸಿಗ್ಲಿಕ್ಕೆ, ಇಲ್ಲಿ ಪಾರ್ಕಿಂಗೇ ಸಿಗುದಿಲ್ಲ. ಯಾವತ್ತು ನೋಡಿದ್ರೆ ಸಹ ಪಾರ್ಕಿಂಗ್ ಫುಲ್. ಫೋರ್ ಓ ಕ್ಲಾಕ್ಗೆ ಓಪನ್ ಆಗುದು, ಎಲ್ಲರೂ ಸಹ ಕಾಯ್ತಾ ಇದ್ದಾರೆ ಓಪನ್ ಆಗ್ಲಿಕ್ಕೆ.
ಈಚೆ ಬಾ.
ಇದು ಇಲ್ಲಿಯ ಸುಲ್ತಾನ್. ಸುಲ್ತಾನ್ ಅಂದ್ರೆ ರೂಲರ್ ಆಯ್ತಾ, ರೂಲರ್ದು ಯಾಟ್. ಇಲ್ಲಿಯ ಫೇಮಸ್ ಮಾರ್ಕೆಟ್ದು ಹೆಸರು ಮತ್ರ ಸೂಕ್ ಅಂತೇಳಿ. ಈಗ ಈ ಮಾರ್ಕೆಟ್ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಬಂದಿದ್ದೇವೆ. ಇಲ್ಲಿದು ಎಂತ ಫೇಮಸ್ ಸ್ಪೆಷಾಲಿಟಿ ಐಟಮ್ಸ್ ಎಲ್ಲ ಉಂಟು ಈ ಮಾರ್ಕೆಟಲ್ಲಿ ಸಿಗ್ತದೆ. ಮತ್ತೆ ಈ ಮಾರ್ಕೆಟಲ್ಲಿ ನೀವು ಬಾರ್ಗೇನ್ ಸಹ ಮಾಡ್ಬೋದು, ಚರ್ಚೆ ಮಾಡ್ಬೋದು ಆಯ್ತಾ. ಅವ್ರು ಹೇಳಿದ ರೇಟ್ಗಿಂತ ಸ್ವಲ್ಪ ಕಮ್ಮಿ ನೀವು ಚರ್ಚೆ ಮಾಡಿದರೆ ಕೊಡ್ತಾರೆ.
ಇಲ್ಲಿಯ ಮೇನ್ ಐಟಮ್ಸ್ ಎಂತ ಗೊತ್ತುಂಟಾ? ಟೂರಿಸ್ಟ್ಗೆ ಇಷ್ಟವಾಗುವ ಮ್ಯಾಗ್ನೆಟ್ಸ್, ಕೀ ಚೈನ್ಸ್, ಊದ್ ಮತ್ತು ಇವರು ಹಾಕುವ ಉಡುಪು ಅಂದರೆ ಬಟ್ಟೆ ಎಲ್ಲ ಇಲ್ಲಿ ಸಿಗ್ತದೆ. ಒಂದು ಮ್ಯಾಗ್ನೆಟ್ಗೆ ಫಿಫ್ಟೀನ್ ದಿರಮ್ಸ್, ಅಂದರೆ three hundred and sixty seven rupees ಒಂದು ಮ್ಯಾಗ್ನೆಟ್ಗೆ. ಇಲ್ಲಿ ಬಳಸುವ ತುಂಬ ಅರಬಿಕ್ ಐಟಮ್ಸ್ ಎಲ್ಲ ಇರ್ತದೆ ಆಯ್ತಾ, ಅದನ್ನು ಸಹ ಇಲ್ಲಿ ಒಳ್ಳೆ ರೀತಿಯಲ್ಲಿ ಮಾರಾಟ ಮಾಡ್ತಾರೆ.
ಇದು ಲೋಬಾನ, ಇದು ಲೋಬಾನ.
ಭಾರಿ ಒಳ್ಳೆಯದು, ನಿಮ್ಗೆ ಅಲ್ಲಿ ಸಿಗುದಿಲ್ಲ ಇದು.
ಹ್ಮ್ ಕೇಳಿ ಅಂತ ಎಷ್ಟು ಅಂತೇಳಿ.
Rate ಕ್ಯಾ?
Excuse me brother, how much is this loban? This
It's Loban, right?
one riyal, okay. It has medicinal properties.
ಇಲ್ಲಿಯ ಪಕ್ಕ ಒಮಾನಿನವರಿಗೆ ಇಂಗ್ಲಿಷ್ ಬರುದಿಲ್ಲ ಆಯ್ತಾ, ಅಷ್ಟು ಇಂಗ್ಲಿಷ್ ಬರುದಿಲ್ಲ, ಬ್ರೋಕನ್ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ. ಸೊ ನಾವೇ ಅರ್ಥ ಮಾಡಿಕೊಳ್ಬೇಕಾಗ್ತದೆ ಅವರೆಂತ ಮಾತಾಡ್ತಿದ್ದಾರೆ ಅಂತೇಳಿ. ಎಲ್ಲ ಕಡೆ ಲೋಬನದು ಸ್ಮೆಲ್ ಆಯ್ತಾ, ತುಂಬಾ ಒಳ್ಳೆಯ ವೈಬ್. ಈ ಸ್ಮೆಲ್ ಅಂತೂ ನಮ್ಗೆಲ್ಲರಿಗೆ ಸಹ ತುಂಬಾನೇ ಇಷ್ಟ.
Acidity, stomach pain, gas, and yes.
Smell is it? Ah, okay. For eating? Ah, okay. I thought ಬುಕ್ಕೂರ್ ಬುಕ್ಕೂರ್ ಅಂತ ಅನಿಸಿತ್ತು.
Yeah, this is Loban is.
You can use this is uh, both. You can burn it also.
ಇಲ್ಲಿಯ ಬಟ್ಟೆ ಶಾಲ್ ಎಲ್ಲ ನೋಡಿ ತುಂಬಾನೇ ಖುಷಿ ಆಯ್ತು. ಟೊಪ್ಪಿ ಸಹ ನೋಡಿ ಖುಷಿ ಆಯ್ತು. ಎಲ್ಲಿಂದ ಮಾಡುದಂತ ಕೇಳುವಾಗ ಕಾಶ್ಮೀರ್ ಅಂತೇಳಿ ಹೇಳಿದ್ರು. ಇಂಡಿಯಾದು ಕಾಶ್ಮೀರಿಂದ ಮಾಡಿ ಇವರು ಇಂಪೋರ್ಟ್ ಮಾಡುದು. ಇಲ್ಲಿಯ ಮಾರ್ಕೆಟ್ ಸಹ ತುಂಬಾ ಕ್ಲೀನ್ ಅಂಡ್ ನೀಟಾಗಿ ಇಟ್ಟಿದ್ದಾರೆ ಆಯ್ತಾ. ಇದನ್ನು ಕ್ಲೀನ್ ಮಾಡ್ಲಿಕ್ಕೆ ತುಂಬಾ ಜನರಿದ್ದಾರೆ ಇಲ್ಲಿ. ಕಳೆಗೆ ಅಂತೂ ಬ್ಯೂಟಿಫುಲ್ ಬ್ಯೂಟಿಫುಲ್, ಮೇಲೆ ಸಹ ಬ್ಯೂಟಿಫುಲ್ ಮಾರೇ. ಎಲ್ಲ ಹಳತ್ತು ಆರ್ಕಿಟೆಕ್ಚರ್ ಎಲ್ಲ ಮಾಡಿ ಅಂತೂ ಈಗ ಅದೇ ಫ್ಯಾಷನ್ ಅಲ್ಲ, ಓಲ್ಡ್ is gold ಅಂತ ಹೇಳ್ತಾರೆ. ಹಳತ್ತು ಫ್ಯಾಷನ್ ಯಾವತ್ತೂ ಹೋಗುದಿಲ್ಲ, ಪುನಃ ಬಂದೇ ಬರ್ತದೆ. ಕೋಲು ನೋಡಿ ಅಂತೆ, ಇದ್ರಲ್ಲಿ ಸಹ ವಾಕಿಂಗ್ ಸ್ಟಿಕ್ ಅಲ್ಲಿ ಸಹ ತುಂಬಾ ವೆರೈಟಿ ಉಂಟು. ಕೆಲವರಿಗೆ ಸ್ಟೈಲಲ್ಲಿ ನಡಿಬೇಕಿದ್ರೆ style plus fashionable walking stick ಸಹ ಸಿಗ್ತದೆ ಇಲ್ಲಿ. ಇಲ್ಲಿ ಅವರಂತೂ ತುಂಬಾನೇ ಊದೆಲ್ಲ ಯೂಸ್ ಮಾಡ್ತಾರೆ ಆಯ್ತಾ. ಊದ್ ಪರ್ಫ್ಯೂಮ್ಸ್ ಎಲ್ಲ ಅಂದ್ರೆ ತುಂಬಾನೇ ಇಷ್ಟ. ಇಲ್ಲಿ ನೋಡಿ ಅಂತೆ ರಾಶಿ ಹಳತ್ತು ಸಾಮಾನೆಲ್ಲ ಇಟ್ಟಿದ್ದಾರೆ. ನಿಮ್ಮ ಮನೆಯಲ್ಲಿ ಸಹ ಹಳತ್ತು ಸಾಮಾನೆಲ್ಲ ಇದ್ರೆ ಗೋಲ್ಡ್ ಹೇಗೆ ಇಡ್ತೀರಿ ಹಾಗೆ ಜಾಗ್ರತೆ ಮಾಡಿ ಇಡಿ ಆಯ್ತಾ. ಯಾಕಂದ್ರೆ ಒಂದು ಹತ್ತಿಪ್ಪತ್ತು ವರ್ಷ ಹೋದಾದ ಮೇಲೆ ಯಾರಾಸ ಬರುವವರು ನಿಮ್ಮ ಹತ್ರ ಕೇಳಲಿಕ್ಕೆ, ಮ್ಯೂಸಿಯಂ ಅಲ್ಲಿ ಇಡ್ಲಿಕ್ಕೆ ಒಳ್ಳೆ ಕ್ರಯ ಸಹ ಕೊಡುವವರು. ನೋಡಿ ಅಂತೆ ಇಲ್ಲಿ ಹಳತ್ತು ಬೀಗ, ಹಳತ್ತು ಡಬ್ಬಿ, ವಾಚ್, ಟಾರ್ಚ್ ಎಲ್ಲ ಉಂಟು. ಇಲ್ಲಿ ಅವರು ತಮ್ಮ ಮುಖಗೆ ಹಾಗೂ ಅಡಿಗೆಗೆ ಬಳಸುವ ಎಲ್ಲ ಐಟಮ್ಸ್ ಸಿಗ್ತದೆ. ಅದರಲ್ಲಿ ನಮ್ಮ ಅರಶಿನ ನೋಡಿ ತುಂಬಾನೇ ಖುಷಿ ಆಯ್ತು. ಈ ಹೂಗಳೆಲ್ಲ ಉಂಟಲ್ಲ, ಇದನ್ನೆಲ್ಲ ಇಲ್ಲಿಯ ಡೆಸರ್ಟ್ಸ್ ಅಂದ್ರೆ ಸ್ವೀಟ್ ಐಟಮ್ಸ್ಗೆ ಹಾಕ್ತಾರೆ.
ಅಡಿಗೆ ಮಾಡಲಿಕ್ಕೆ ಹಾಕುವ ಇಂಗ್ರೀಡಿಯೆಂಟ್ಸ್ ಇಂದ ಮುಖಕ್ಕೆ ಹಾಕುವ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಲ್ಲಿ ಸಿಗ್ತದೆ.
ಇವರ ಅಂಗಡಿಗಂತೂ ಹಂಡ್ರೆಡ್ ಪರ್ಸೆಂಟ್ ಯಾರ ಕಣ್ಣು ಬಿಡುದಿಲ್ಲ ಮಾರೆ, ಅಷ್ಟು ಕಣ್ಣುದೆಲ್ಲ ಇದು ಇಮೋಜೀಸ್ ಹಾಕಿದ್ದಾರೆ.
ಎಲ್ಲ ಕಡೆ ಆಲ್ಮೋಸ್ಟ್ ಸೇಮೇ ದುಬೈ ಸೂಕ್ ಆಗಿವೆ. ಒಂದೆರಡು ಐಟಮ್ ಜಾಸ್ತಿ ಕಮ್ಮಿ ಇರ್ಬೋದು, ಬಟ್ ಎಲ್ಲ ಸಿಮಿಲರ್ ಟು ನಾನು ನಿಮಗೆ ದುಬೈದು ಸೂಕ್ ತೋರಿಸಿದ್ದೆ ಅಲ್ಲ, ಸೇಮ್ ಟು ಸೇಮ್. ಬಟ್ ಸ್ವಲ್ಪ ಐಟಮ್ಸ್, ಒಂದೆರಡು ಐಟಮ್ಸ್ ಆಚೆ ಈಚೆ ಉಂಟು. ಇವರ ಡ್ರೆಸ್ ಎಲ್ಲ, ಇವರ ಡ್ರೆಸ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಅಲ್ಲಿ ಅವರ ಡ್ರೆಸ್ಗಿಂತ. ಸೊ ಅದು ಸ್ವಲ್ಪ ಬೇರೆ ಉಂಟು, ಬಾಕಿ ಎಲ್ಲ ಸೇಮ್. ಇಂಗ್ರೀಡಿಯೆಂಟ್ಸ್, ಅಡಿಗೆಗೆ ಹಾಕುವ ಇಂಗ್ರೀಡಿಯೆಂಟ್ಸ್ ಇರಲಿ, ಅದೆಲ್ಲ ಸೇಮ್. ನೋಡಿ, ಹೂ ಒಣಗಿಸಿದ್ದು ಹೂ ಹೂ. ಇಲ್ಲಿ ಅವರ ಬಟ್ಟೆ.
This colour ಇದೇ ಬೇಕಾ?
ಇವಳೊಂದು ಒಂಟೆದು ಗೊಂಬೆ ತಗೊಂಡ್ಲು, ಇದಕ್ಕೆ ಟೂ ಫೋರ್ಟಿ ಫೈವ್ ರುಪೀಸ್ ಮಾರೆ.
One other colour, this one.
ಮೆಡಿಸಿನಲ್ ಪ್ರಾಪರ್ಟೀಸ್ है.
ये नहीं, वो खाने वाला अलग है।
ಓಕೆ ಓಕೆ.
ಇದು ಲೋಬಾನಲ್ಲಿ ಎಂತ ಮೆಡಿಸಿನ್ ಪ್ರಾಪರ್ಟಿ ನಂಗೆ ಅರ್ಥ ಆಗಲಿಲ್ಲ ನಿಮಗೆ.
ये जल, ये ऐसा वाला है,
ಆ ಸ್ಮೆಲ್ ಉಂಟಲ್ಲ, ತಗೊಳ್ತಾರಲ್ಲ, ಅದು ಒಳ್ಳೆ.
ನಾರ್ಮಲ್ ಲೋಬಾನ್ is same.
ಹ್ಞೂ
ये जलाने वाला है,
ಹಾಂ
ಹಾಂ, ಇದೆ ಲೋಬಾನ್ ಅಲ್ಲ.
ಹ್ಞೂ
ये जलाने वाला है।
ಓಕೆ ಓಕೆ ಓಕೆ.
आपको खाने वाला चाहिए तो इसमें अलग है।
ये अ, कैसे है? अच्छा है, सेहत के लिए अच्छा है।
कफ के लिए, गैस ट्रबल, एसिडिटी,
डेली खाने का,
डेली एक, हाँ वही है, डेली दो तीन पीस रात को पूरा पानी में डाल के रखो।
मेडिसिन जैसे खाने का। पानी में गोंद बोलते हैं इसको, गोंद है ये
हाँ? वो नहीं, ये लुबान बोलते हैं, लुबान, फ्रैंकिनसेंस वायरो।
लुबाना। ओके, ये पानी में डाल के,
पानी में डाल के रखो रात को पूरा, सुबह खाली पेट में पानी पियो, खाली पानी पियो, उसके बाद ये नहीं निकालेगा।
हाँ ये नहीं खाने का।
ये चूइंग का सेम है, ये ऐसा करके बाहर डालना मांगता है।
ओ okay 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 okay. इसको क्या बोलते हैं?
फ्रैंकिनसेंस
फ्रैंकिनसेंस। ओके, कितने का ये?
अरबी, ये दस रियाल है किलो का।
दस रियाल किलो का। ओके। हम्म, छोटा पैकेट है इसमें।
हाँ है।
आ, कितने?
आपको आपको कौन सा चाहिए?
छोटा सा पैकेट दे दो आप।
आधा किलो मिलेगा,
आधा नहीं चाहिए, आधा से कम।
ऐसा वाला चाहिए?
हाँ ओके। ये कितने का है?
One point five
Fifteen dirham.
खाई।
कॉफ, बच्चों को कॉफ के लिए भी अच्छा है।
ये पानी के अंदर डालो, वो पानी खाली पानी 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 पीने का मुश्किल नहीं, किसी को दियो।
हाँ हाँ, किसी को भी, इसको भी दे सकते हैं।
हाँ, तो, तो इतनी ज़्यादा मत दियो, थोड़ा थोड़ा दियो पानी, खाली पानी।
एक एक बस एक बस एक डाल के पानी में डाल।
ಲೋಬಾನಿ तो ये कौन ये खाने वाला
ये पानी पानी पिए काय काय खाएगा पानी में डाल।
तो बेटा
ಬೇಕಾ? You eat?
पेट खराब है तो अच्छा।
ये पेड़ के लिए रास्ता
पूरा जाएगा, बहुत अच्छा है, मेडिसिन है।
मेडिसिन है, मेडिसिन।
ओके, एक दे दो।
स्मेल वाला दे दो ना।
अच्छा स्मेल है,
ये आपको पूरा बड़ा बड़ा मिलेगा, इसमें थोड़ा छोटा छोटा पाउडर होगा।
लेकिन ज़्यादा पुगे आएगा ना इसमें।
ये जल जलते जल्दी ये जलेगा ना
नहीं, ये आपको खुशबू अच्छा मिलेगा इसमें, ज़्यादा खुशबू।
इसमें, तो ये दे दो।
ये नॉर्मल
वेट वेट,
नहीं, खुशबू वाला ही दे दो।
ये एक किलो के बड़े।
आपको परफ्यूम चाहिए?
नहीं,
नहीं नहीं,
अच्छा वाला बस
परफ्यूम है।
कितने का है भाई ये?
ये ऊद चाहिए आपको?
नहीं, वो नहीं, हम लोग को बिस्तर लोबान पसंद है।
किलो चाहिए या आधा किलो चाहिए?
कितने का है ये? कितने का है?
ये दो रियल पाँच सौ, किलो का पाँच रियल।
नहीं, उतना बड़ा नहीं चाहिए, छोटा वाला भी। आप अच्छा प्राइस दे दो, क्योंकि हाँ मैं तीन आइटम लिया। ओके, आ,
ये ज़्यादा ज़्यादा नहीं वाला। ए फुल।
अच्छा प्राइस दे दो भाई आप।
मुश्किल नहीं, आपको तीन रियल पाँच सौ।
यार ये हम्म क्या अच्छा है, लेकिन मेरा फेवरेट है लोबान।
ತುಂಬ ಚಂದ ಚಂದವಾದ ಬೌಲ್ ಡಿಸೈನ್ಸ್ ಆಯ್ತಾ ಇಲ್ಲಿ ಲೋಕಲಿ ತಯಾರಿಸುವುದು. ಹಾಗೂ ಇದು ಟೊಪ್ಪಿ ಉಂಟಲ್ಲ, ಇಲ್ಲಿಯ ಲೋಕಲ್ಸ್ನವರು ಹಾಕ್ತಾರೆ. ಇವರು ಟೈಮಿಂಗ್ಸ್ ತುಂಬ ಪಕ್ಕ ಆಯ್ತಾ, ಟೈಮಿಂಗ್ಸ್ ನೋಡಿಯೇ ಬನ್ನಿ ಇಲ್ಲಿ ತಿರುಗಲಿಕ್ಕೆ ಬರುದಾದ್ರೆ.
ಎಲ್ಲ ತೋರಿಸಿದೆ. ಇನ್ನು ಇಲ್ಲಿದ್ದು ಟ್ರಾಫಿಕ್ ಸಹ ತೋರಿಸ್ಬೇಕಲ್ಲ. ಇಲ್ಲಿ ಸಹ ಸ್ವಲ್ಪ ಸ್ವಲ್ಪ ಟ್ರಾಫಿಕ್ ಉಂಟಾಯ್ತಾ, ಸಂಜೆ ಆಗುವಾಗ ಸ್ವಲ್ಪ ಟ್ರಾಫಿಕ್. ಜಾಯ್ಲಿನ್ ಈ ಪ್ಲೇಸ್ ಸಜೆಸ್ಟ್ ಮಾಡಿದ್ಲು, ಒಳ್ಳೆ ಉಂಟು ಅಂತೇಳಿ. ಸೊ ಇಲ್ಲಿ ಸಂಜೆ ಸ್ನ್ಯಾಕ್ಸಿಗೆ ಬಂದಿದ್ದೇವೆ.
ತಿರುಗುದ್ರಲ್ಲಿ ನಮ್ಮ ಲಂಚ್ ಟೈಮಿಂಗ್ಸ್, ಡಿನ್ನರ್ ಟೈಮಿಂಗ್ಸ್ ಎಲ್ಲ ಆಚೆ ಈಚೆ ಆಗಿ ಸಜ್ಜಿಗೆ ಬೆಜ್ಜಿಲಾಗಿದೆ. ಜಾಗ ತೋರಿಸ್ತಾ ತೋರಿಸ್ತಾ ಸಂಜೆ ಆದದ್ದು ಗೊತ್ತೇ ಆಗ್ಲಿಲ್ಲ. ಈಗ ನಾವು ಊಟ ಮಾಡಲಿಲ್ಲ, ಅದೇ ಸ್ನ್ಯಾಕ್ಸ್ ತಿನ್ಲಿಕ್ಕೆ ಬಂದಿದ್ದೇವೆ.
ಫಿಲಾಫಿಲ್ ಸ್ಯಾಂಡ್ವಿಚ್ ವಿನಕ್ಕಾಗಿ, ವೆಜ್ ಫಿಲಾಫಿಲ್ ಸ್ಯಾಂಡ್ವಿಚ್ ಉಂಟಾ?